ನಮಸ್ಕಾರ. ನಾನು ಇವತ್ತಿನ ಈ ವಿಚಾರ ಏನಪ್ಪ ಅಂದರೆ, ಕರ್ನಾಟಕ ಜಾತ್ಯತೀತ ಜನತಾದಳದ ಅಧ್ಯಕ್ಷರು, ರಾಜ್ಯ ಅಧ್ಯಕ್ಷರಾದ ಕುಮಾರಸ್ವಾಮಿ ಅವರ ಬಗ್ಗೆ ಒಂದು ನಾಲ್ಕು ಮಾತುಗಳು. ಯಾದಗಿರಿ ಜಿಲ್ಲೆಯ ಕಂದಕೂರು ವಿಧಾನಸಭಾ ಕ್ಷೇತ್ರದ ಗುರುಮಿಟ್ಕಲ್ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು ನಾಗನಗೌಡ ಕಂದಕೂರವರ ಒಂದು ಇವತ್ತೇನು ಕಳ್ಕೊಂಡು ಒಂದು ವಾರ ಆಯಿತು. ಬಹಳ ಒಂದು ದುಃಖದ ವಿಚಾರ ಇದು. ಏನಪ್ಪ ಅಂದರೆ, ನಾನು ಇವ್ರನ್ನ ಕುಮಾರಸ್ವಾಮಿ ಅವ್ರನ್ನ ಕೇಳ್ಕೊಳ್ಳೋದು ಏನಪ್ಪ ಅಂದರೆ, ಎಂಥ ಅದ್ಭುತವಾದ ನಾಯಕರು. ನಾನು ಯಾವುದೇ ಕಾರಣಕ್ಕೂ ನಾನು ಸಾಯ ನಾನು ಸತ್ರು ಕೂಡ ನಾನು ಬೇರೆ ಪಕ್ಷಕ್ಕೆ ಹೋಗಲ್ಲ, ನಾನು ಸತ್ರು ನಾನು ಜೆ ಡಿ ಎಸ್ ಇದ್ಕೊಂಡೇ ಸಾಯ್ತೀನಿ ಅಂತ ಹೇಳಿದರು. ಆ ಮಾತನ್ನ ಅವ್ರು ಉಳಿಸ್ಕೊಂಡಿದ್ದಾರೆ. ಇವತ್ತು ಅವರು ಸಾವಿನ ದಿನ ಬರೋಕ್ಕಾಗಲಿಲ್ಲ, ಆದರೆ ಒಂದು ವಾರ ಆದರೂ ಕೂಡ ಈ ನಮ್ಮ ಕರ್ನಾಟಕದ ಏನು ಮಾಜಿ ಮುಖ್ಯಮಂತ್ರಿಗಳು, ರಾಜ್ಯಾಧ್ಯಕ್ಷರು ಕುಮಾರಸ್ವಾಮಿ ಅವರು ಬಂದು ನೋಡ್ಕೊಂಡು ಹೋಗಿ ಒಂದು ಸಾಂತ್ವನ ಹೇಳೋಕ್ಕಾಗಲಿಲ್ಲ. ಯಾಕಣ್ಣ ನಿಮಗೆ ಅಷ್ಟೊಂದು ಪುರ್ಸತ್ತಿಲ್ವಣ್ಣ? ಯಾಕೆ ನೀವು ಇಂಥ ನಾಯಕರು ನಿಮಗೆ ಬೇಕಾಗಿಲ್ವಾ? ಯಾಕೆ ನೀವು ಈ ಥರ ಒಂಥರ ಬೇಕಾ ಬಿಟ್ಟು ನಡ್ಕೊತಾ ಇದ್ದೀರಿ? ಇದು ಒಳ್ಳೇದಲ್ಲ. ಇದು ಮುಂದಿನ ಬೆಳವಣಿಗೆಗೆ ಮುಂದಿನ ಬೆಳವಣಿಗೆಗೆ ಇದು ಖಂಡಿತವಾದಿ ಒಳ್ಳೇದಲ್ಲ. ಇದು ನೀವು ಒಂದ್ಸತಿ ಬಂದು ಭೇಟಿ ಮಾಡ್ಕೊಂಡು ಹೋಗಿ ಒಂದು ಸಾಂತ್ವನ ಹೇಳ ಹೇಳಿದರೆ ಭಾಳ ಅದ್ಭುತವಾದ ಒಂದು ನೀವು ಸಂದೇಶ ಕೊಟ್ಟಂಗಾಗುತ್ತೆ. ಯಾಕಂದ್ರೆ ಇಷ್ಟು ದಿನ ಆದ್ರೂ ಬರೋಕ್ಕಾಗಲಿಲ್ಲ, ಏನು ಕೆಲಸ ಇದೆಯೋ ಅದು ನಮಗೆ ಗೊತ್ತಿಲ್ಲ. ಆದರೆ ಅಂಥ ಏನು ಕೆಲಸ ಇಲ್ಲ ಇವಾಗ, ಯಾವುದೇ ಸಂಘಟನೆ ಗಿಂಘಟನೆ ಏನು ಎಲ್ಲೂ ಮಾಡ್ತಾ ಇಲ್ಲ. ಅದರಿಂದ ನೀವು ದಯವಿಟ್ಟು ಒಂದ್ಸತಿ ಬಂದು ನಮ್ಮ ಶರಣಗೌಡ ಕಂದುಕೂರಿಗೆ, ಯುವ ನಾಯಕ, ಉತ್ತರ ಕರ್ನಾಟಕದ ಯುವ ನಾಯಕ, ಇವತ್ತು ಜೆ ಡಿ ಎಸ್ ಇಲ್ಲ ಉತ್ತರ ಕರ್ನಾಟಕ ಭಾಗದಲ್ಲಿ, ಅಂಥದ್ರಲ್ಲಿ ಇವತ್ತು ಒಂದು ಕಡೆ ಉಳ್ಕೊಂಡಿದ್ದೀ ಅಂದರೆ ಅದಕ್ಕೆ ನಮ್ಮ ಶರಣಗೌಡ ಕಂದುಕೂರವರೇ ಕಾರಣ. ಇವ್ರಿಗೆ ಬಂದು ಒಂದು ಸಾಂತ್ವನ ಹೇಳಿ ನಿಮ್ಮ ಜೊತೆಗೆ ನಾನು ಇರ್ತೀನಿ ಅಂತ ಹೇಳಿ ಒಂದು ಧೈರ್ಯ ತುಂಬಿ ಹೋದರೆ ಅವ್ರಿಗೆ ಒಂದು ಧೈರ್ಯ ಶಕ್ತಿ ಇರುತ್ತೆ. ಯಾಕಂದರೆ ಒಂದು ಕಷ್ಟದ ಸಮಯದಲ್ಲಿ ನಿಮ್ಮನ್ನು ಬಿಟ್ಟಿಲ್ಲ ಅವರು. ಎಂಥ ದೊಡ್ಡ ದೊಡ್ಡ ಆಫರ್ ಕೊಟ್ಟರು ಕೂಡ ಅವರು ಪಕ್ಷ ಬಿಟ್ಟಿಲ್ಲ, ಯಾವುದೇ ಕಾರಣಕ್ಕೂ ನಿಮ್ಮ ಜೊತೆ ಕೈ ಜೋಡಿಸ್ಕೊಂಡಿದ್ದಾರೆ, ಕೊನೆವರೆಗೂ ನಿಮ್ಮ ಜೊತೆಗಿರ್ತೀನಿ ಅಂತ ಹೇಳಿದಾರೆ. ಆದರೆ ಇದೇ ಥರ ಮಾಡಿದರೆ ಮುಂದಿನ ದಿನದಲ್ಲಿ ಭಾಳ ಕಷ್ಟಕರವಾಗುತ್ತೆ. ನಮ್ಮ ಪಕ್ಷ ಉಳಿಬೇಕು, ನಮ್ಮ ಇದು ಇವತ್ತಿನ ಯುವ ನಾಯಕರು ನಿಮ್ಮ ಜೊತೆಗೆ ಇರಬೇಕು ಅನ್ನಂಗಿದ್ರೆ ದಯವಿಟ್ಟು ಒಂದ್ಸತಿ ಬಂದು ಅವರಿಗೆ ಸಮಾಧಾನ ಮಾಡಿ, ಒಂದು ಧೈರ್ಯ ತುಂಬೋಗಿ, ಒಂದು ಶಾಂತಿ ರೀತಿಯಲ್ಲಿ ಒಂದು ಸಾಂತ್ವನ ಹೇಳೋಗಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಯಾಕಂದ್ರೆ ನೀವು ಬಂದರೆ, ಯಾದಗಿರಿ ಜಿಲ್ಲೆಗೆ ಬಂದರೆ ಭಾಳ ಅದ್ಭುತವಾದ ಒಂದು ಸಂದೇಶ ಆಗುತ್ತೆ. ಯಾಕಂದ್ರೆ ನಿಮಗೋಸ್ಕರ ಕಾಯ್ತಾ ಇದ್ದಾರೆ, ನಿಮಗೋಸ್ಕರ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಬೇಕಾದಷ್ಟು ಜನ ಯಾದಗಿರಿ ಜಿಲ್ಲೆಯಲ್ಲಿ ಅಭಿಮಾನಿಗಳು ಇದ್ದಾರೆ, ನಮಗೂ ಅದಕ್ಕೂ ಸಂಬಂಧ ಇಲ್ಲ, ಅಲ್ಲಿ ಕೂಡ ನಮಗೂ ಕೂಡ ಇದ್ದಾರೆ. ಅದರಿಂದ ದಯವಿಟ್ಟು ನೀವು ಒಂದ್ಸತಿ ಯಾದಗಿರಿ ಜಿಲ್ಲೆಗೆ ಶರಣಗೌಡ ಕಂದುಕೂರ್ ಅವ್ರ ಮನೆಗೆ, ನಾಗನಗೌಡರವ್ರ ಮನೆಗೆ ಬಂದು ಅವರಿಗೆ ಸಾಂತ್ವನ ಹೇಳಿ, ಒಂದು ಅಣ್ಣನ ಸ್ಥಾನದಲ್ಲಿ ನಿಂತ್ಕೊಂಡು ಒಂದು ಸಾಂತ್ವನ ಹೇಳಿ, ಒಂದು ಧೈರ್ಯ ತುಂಬಿ ನಾನು ನಿಮ್ಮ ಜೊತೆಗೆ ಇರ್ತೀನಿ ಅಂತ ಹೇಳ್ಬಿಟ್ಟು ನೀವು ಒಂದು ಒಳ್ಳೆ ಸಂದೇಶ ಕೊಟ್ಟು ಹೋದರೆ ಭಾಳ ಅದ್ಭುತವಾಗಿರುತ್ತೆ. ಇಲ್ಲ ಅಂದರೆ ಭಾಳ ಮುಂದೆ ಭಾಳ ಚಿಂತಾಜನಕವಾಗಿರುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನೀವು ಬರಲೇಬೇಕು, ಬರಲೇಬೇಕು. ಯಾಕಂದರೆ ನಾವು ಮಾಡ್ತಾ ಇರಲಿಲ್ಲ ಇಷ್ಟು ಒಂದು ವಾರ ಆದರೂ ಕೂಡ ನೀವು ಈ ಕಡೆ ಒಂದು ಫೋನ್ ಇಲ್ಲ, ಒಂದು ಸಂದೇಶ ಇಲ್ಲ, ಒಂದು ಸಾಂತ್ವನ ಇಲ್ಲ ಅಂದ್ರೆ ಬೆಲೆನೇ ಇಲ್ವ ಮನುಷ್ಯರಿಗೆ? ಹಂಗಾದ್ರೆ ಮನುಷ್ಯರಿಗೆ ಬೆಲೆನೇ ಇಲ್ವಣ ಹಂಗಾದ್ರೆ? ಅಣ್ಣ ದಯವಿಟ್ಟು ಒಂದು ಸತಿ ಬಂದು ಹೋದರೆ ಭಾಳ ಒಳ್ಳೆಯದು. ಇಲ್ಲಪ್ಪ ನಮಗೆ ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ ಅಂದ್ರೆ ನಿಮ್ಮಿಷ್ಟ, ನೀವೇನಾರು ಮಾಡ್ಕೊಳ್ಳಿ ಅಣ್ಣ. ಒಳ್ಳೇದಾಗಲಿ, ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಶರಣಗೌಡರು, ಜೈ ನಾಗನಗೌಡರು, ಎಲ್ಲರಿಗೂ ಒಳ್ಳೇದಾಗಲಿ.